ನನಗ್ ಬೇಡ, ಮಾಮನ್ಗೆ.
ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಇದರಲ್ಲಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬ ನಾವು ಸೆಕೆಂಡ್ ವೀಕ್ ಮಾಡ್ತಿರೋದ್ರಿಂದ ಹಬ್ಬಕ್ಕೆ ನಾವು ಹೇಗೆ ರೆಡಿ ಮಾಡ್ಕೋತಿದ್ದೀವಿ ಮತ್ತು ರಕ್ಷಾ ಬಂಧನ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಮನೇಲೇ ಹಬ್ಬಕ್ಕೆ ಕರ್ಜಿಕಾಯಿ, ರವೆ ಉಂಡೆ ಎರಡು ರೆಡಿ ಮಾಡ್ಕೋತಿದ್ದೀವಿ. ಇನ್ನು ಮಿಕ್ಕಿದ್ದೆಲ್ಲ ನಾವು ರೆಡಿಮೇಡ್ ತರ್ತೀವಿ ಹೊರಗಡೆಯಿಂದ. ಒಬ್ಬಟ್ಟು ಮಾತ್ರ ಹಬ್ಬದ ದಿನವೇ ಮಾಡ್ಕೋತೀವಿ. ಇದು ನನ್ನ ಹಾಗೆ ಫ್ರೇಮ್ ತೋರಿಸ್ತಿದ್ದೀನಿ ಅಷ್ಟೇ, ನನ್ನ ಫೋಟೋಸ್ ಎಷ್ಟಿದೆ ಅಂತ. ಇದು ನನ್ನ ಫಂಕ್ಷನ್ ಫೋಟೋ, ಇದು ನಂದು ಮೆಚೂರ್ಡ್ ಫಂಕ್ಷನ್ ಫೋಟೋ. ಇದು ಫಸ್ಟ್ ಇಯರ್ ಡಿಗ್ರಿ ಓದೋವಾಗ ಕ್ಲಿಕ್ ಮಾಡ್ಕೊಂಡಿದ್ದು ಸೆಲ್ಫಿ, ಅದನ್ನು ಫ್ರೇಮ್ ಮಾಡಿಸಿದ್ದಾರೆ. ಇದು ನಮ್ಮಣ್ಣ ಶಶಿ. ಇನ್ನು ನಂದು ಫೋಟೋಸ್, ಆ ಮಮ್ಮಿ ಡ್ಯಾಡಿ ಇದ್ದಾರಲ್ಲ, ಅದರಿಂದ ನಂದು ಶಶಿದು ಚೈಲ್ಡ್ಹುಡ್ ಫೋಟೋ ಇದೆ. ಇದು ನಂದು ಸತೀಶ್ದು. ಇನ್ನೂ ಎಷ್ಟೊಂದು ಫೋಟೋಸ್ ಇದೆ, ಎಲ್ಲನೂ ಎತ್ತಿಟ್ಬಿಟ್ಟಿದ್ದಾರೆ, ಜಾಸ್ತಿ ಇಕ್ಕಿಲ್ಲ. ಒಂದ್ರ ಮೇಲೆ ಒಂದ್ರ ಮೇಲೆ ಇಕ್ಬಿಟ್ಟು ಹೈಡ್ ಮಾಡಿಬಿಟ್ಟಿದ್ದಾರೆ. ನನ್ನದು ಫೋಟೋ ಫ್ರೇಮ್ಸ್ ಜಾಸ್ತಿ ಇದೆ ನಮ್ಮ ಮನೇಲಿ. ಹಬ್ಬ ಆಗೋವರೆಗೂ ನಮ್ಮ ಮನೇಲಿ ತಿಂಡಿ ಎಲ್ಲ ಏನೂ ಕೊಡಲ್ಲ ಮಮ್ಮಿ ತಿನ್ನೋಕ್ಕೆ. ದೇವ್ರಿಗಿಡೋದು ಎಂಜಿಲ್ ಮಾಡಬಾರ್ದು ಅಂತ ಹೇಳಿ ಹಬ್ಬಕ್ಕೆ ಮಾಡಿರೋ ತಿಂಡಿನೆಲ್ಲ ಹಬ್ಬ ಮುಗಿಯೋವರೆಗೂ ಕೊಡಲ್ಲ. ಅದಕ್ಕೆ ನಾನು ಕೇಳೋಕ್ಕೆ ಹೋಗಲ್ಲ, ಕೊಡಲ್ಲ ಅವರು ಅಂತ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಪ್ರೀವಿಯಸ್ ವಿಡಿಯೋ ನೋಡಿಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನ ಕೂರಿಸಿರೋ ಲಕ್ಷ್ಮಿ ವಿಡಿಯೋದು ಈಗಲೇ ಹೋಗಿ ನೋಡಿ. ಆ ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ, ವಿಡಿಯೋನ ಹೋಗಿ ನೋಡಿ. ಕರ್ಜಿಕಾಯಿ ಎಲ್ಲ ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಹಸಿಟ್ಟು ಮಿಕ್ಕಿತ್ತು ಅಂತ ಹೇಳಿ ಪೂರಿ ಹಾಕ್ಸ್ಕೊತಿದ್ದೆ, ಪೂರಿ ಹಾಕ್ಕೊಡಮ್ಮ ಅಂತ ಹೇಳಿ. ತಿಂಡಿ ಎಲ್ಲ ಮಾಡಿಟ್ಟ ಮೇಲೆ ಸಂಜೆ ಮೇಲೆ ನಾವು ಜ್ಯುವೆಲರಿ ಶಾಪ್ಗೆ ಹೋಗಿದ್ವಿ. Because ರಕ್ಷಾ ಬಂಧನ ಇತ್ತಲ್ಲ, ರಾಖಿ ತರಬೇಕು ಅಂತ ಹೇಳಿಬಿಟ್ಟು ಜ್ಯುವೆಲರಿ ಶಾಪ್ಗೆ ಹೋಗಿದ್ದೆ. ಲಾಸ್ಟ್ 2 ಇಯರ್ಸಿಂದ ನಾನು ಬೆಳ್ಳಿ ರಾಖಿ ಕಟ್ತಿರೋದು. ಅಲ್ಲಿವರೆಗೂ ಮಾಮೂಲಿ ರಾಖಿನೇ ಕಟ್ತಿದ್ದೆ. ಈಗ 2 ವರ್ಷದಿಂದ ಬೆಳ್ಳಿ ರಾಖಿ ಕಟ್ತಿದ್ದೀನಿ. ರಾಖಿ ಎಲ್ಲ ತೊಗೊಂಡ್ಮೇಲೆ ನಾವು ನೆಕ್ಸ್ಟು ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ವಿ. ಬ್ಯಾಂಗಲ್ಸು, ಹಾರ ಎಲ್ಲ ತೊಗೊಂಡ್ವಿ. ಎಲ್ಲ ವಿಡಿಯೋನೂ ನಾನು ತೊಗೊಳಕ್ಕಾಗಿಲ್ಲ. ಮಮ್ಮಿ ಒಬ್ಬೊಬ್ಬರೇ ಹೋಗಿ ಸತೀಶ್ ಜೊತೆ, ಡ್ಯಾಡಿ ಜೊತೆ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಬಂದು ರೆಡಿ ಮಾಡ್ಕೋತಿದ್ರು. ನಾನು ಹೋಗಿರ್ಲಿಲ್ವಲ್ಲ, ಹಾಗಾಗಿ ವಿಡಿಯೋ ಮಾಡಿಲ್ಲ. ಇವನೇ ನೋಡಿ ನಮ್ಮ ಅಣ್ಣ. ಇವನೊಂದು ಸ್ವಲ್ಪ ಕ್ಯಾಮ್ರಾ ಶೈ ಆಗಿರೋದ್ರಿಂದ ವೀಡಿಯೋಸ್ ಎಲ್ಲ ಮಾಡಿದ್ದೀವಿ, ಬಟ್ ವೀಡಿಯೋಸ್ನೆಲ್ಲ ಹಾಕಬೇಡ ಅಂತ ಹೇಳಿದ್ದೆ. ಸೊ ನಾನು ಅದಕ್ಕೆ ವೀಡಿಯೋಸ್ನ ಏನೂ ಹಾಕಲಿಲ್ಲ. ವೀಡಿಯೋಸ್ ಎಲ್ಲ ಮಾಡಿದ್ದೀವಿ, ಬಟ್ ಹಾಕಲಿಲ್ಲ.
ಇವ್ರಿಗೆ ಅವ್ರಿಗೆ ಬೇಡವಾ? ಪೂಜೆಗೆ ಬೇಡವಾ? ಪೂಜೆಗೆ, ಪೂಜೆಗೆ. ಅಜ್ಜಿಗೆ.
ಮಾಮನ್ಗೆ, ನನಗ್ ಬೇಡ, ಮಾಮನ್ಗೆ.
ಅಜ್ಜಿಗೆ ಇಕ್ಕಪ್ಪ, ಅಜ್ಜಿಗೆ ಇಕ್ಕಪ್ಪ.
ಇಕ್ಲೇಬೇಕು, ಅವ್ನ ಫೇವ್ರೇಟ್. ಮಾಮಂಗೆ, ಮಾಮಂಗೆ.
ಮಾಮಂಗೆ ಇಕ್ಕವ್ರೆ, ಬೇಡ ಬಿಡು. ಮಮ್ಮಿ ಮತ್ತು ಚಿಕ್ಕಿ ಇಬ್ಬರೂ ಮಾಮಂದಿರಿಗೆ ರಾಖಿ ಕಟ್ತಿದ್ರು. ಆರತಿ ಮಾಡಿರೋ ತಟ್ಟೆನೇ ಸಮೃದ್ಧ ಇಟ್ಕೊಂಡು ಕುಂಕುಮ ಇಡ್ತಾ ಎಲ್ರಿಗೂ ಆಟ ಆಡ್ತಿದ್ದ ಅಷ್ಟೇ. ಗುರುವಾರ ನೈಟು, ಶುಕ್ರವಾರ ಬೆಳಗ್ಗೆನೇ ದೇವ್ರು ಕೂರಿಸ್ಬೇಕಲ್ಲ ಅಂತ ಹೇಳಿಬಿಟ್ಟು 12 ಗಂಟೆ ಮೇಲೆ ಬಾಗಿಲೆಲ್ಲ ತೊಳೆದು ಮಮ್ಮಿ ನೈಟ್ ಆ್ಯಂಡ್ ನೈಟೇನೆ ರಂಗೋಲಿ ಬಿಡ್ತಾ ಬಣ್ಣ ಹಾಕ್ತಾ ರೆಡಿ ಮಾಡ್ಕೋತಿದ್ರು. ನಮ್ಮನೆ ಬಾಗಿಲಿಗೆ, ಮಮ್ಮಿ ಮನೆ ಬಾಗಿಲಿಗೆ ಇಬ್ರಿಗೂ ರಂಗೋಲಿ ಹಾಕಿಕೊಟ್ರು. ಅದೆಲ್ಲ ಮುಗಿಸಿದ್ಮೇಲೆ ಹೋಟೆಲಿಂದನೇ ಪಾರ್ಸೆಲ್ ಊಟ ತಂದಿದ್ರು ಡ್ಯಾಡಿ. ಊಟನೆಲ್ಲ ಮಾಡಿ ಮುಗಿಸಿದ್ವಿ. ನೈಟೆಲ್ಲ ಅವರು ಹಬ್ಬಕ್ಕೆ ರೆಡಿ ಮಾಡಿಕೊಂಡ್ರು. ನೆಕ್ಸ್ಟ್ ನಾನು ಹಬ್ಬ ಹೇಗೆ ಮಾಡಿದ್ವಿ, ವರಮಹಾಲಕ್ಷ್ಮಿ ಹಬ್ಬ ವಿಡಿಯೋನ ಹಾಕ್ತೀನಿ ನೋಡಿ. ಈ ವಿಡಿಯೋ, ಶಾರ್ಟ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.